ರಂಗೇರಿದ ಮೈಸೂರು ಚಾಮರಾಜನಗರ ಲೋಕಸಭಾ ಅಖಾಡ. ಮೈಸೂರು ಚಾಮರಾಜನಗರ ಅಖಾಡಕ್ಕೆ siddaramaiah ಎಂಟ್ರಿ ಕೊಟ್ಟಿದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕ್ಷೇತ್ರವನ್ನು ಕೂಡ ಮುಖ್ಯಮಂತ್ರಿಗಳು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಚಾಮರಾಜನಗರ ಮೈಸೂರು ಶಾಸಕರ ಜೊತೆ ಸಿಎಂ ಸಭೆ ನಡೆಸಿದ್ದಾರೆ. ಶಾಸಕರು, ಮಾಜಿ ಶಾಸಕರು, ಪರಾಜಿತ ಅಭ್ಯರ್ಥಿಗಳು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಎರಡೂ ಕ್ಷೇತ್ರವನ್ನ ಗೆಲ್ಲೋದಕ್ಕೆ siddaramaiah ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ರೆಸಾರ್ಟ್ಗೆ ತೆರಳಿ ರೆಸ್ಟ್ ನೆಪದಲ್ಲಿ siddaramaiah ರಣತಂತ್ರವನ್ನ ಹೆಣೆದಿದ್ದಾರೆ. ಮಾರ್ಚ್ ಇಪ್ಪತ್ತೇಳರ ತನಕವೂ ಕೂಡ ಮೈಸೂರಿನಲ್ಲೇ ವಾಸ್ತವ್ಯವನ್ನ ಹೂಡಲಿದ್ದಾರೆ siddaramaiah.
ಶಾಸಕರಿಗೆ ಕ್ಷೇತ್ರವಾರು ವೋಟ್ ಲೀಡ್ ಟಾಸ್ಕ್ ಕೊಟ್ಟಿದ್ದಾರೆ ಸಿಎಂ. ಹಾಗಿದ್ರೆ ಯಾವ ರೀತಿಯಾದಂತಹ ತಂತ್ರಗಾರಿಕೆಯನ್ನು ಹಣಿತಿದ್ದಾರೆ ಅಂತ ನೋಡೋಣ. ಮಹಾರಾಜರ ಬಗ್ಗೆ ಅನಾವಶ್ಯಕ ಹೇಳಿಕೆ ಕೊಡಬೇಡಿ ಅಂತಿದ್ದಾರಂತೆ. ನಮ್ಮ ರಿಪೋರ್ಟರ್ ಮಧು ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಮೈಸೂರು ಚಾಮರಾಜನಗರ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಸಿಎಂ siddaramaiah ಪ್ರತಿಷ್ಠೆಯ ಕಣ, ಏನ್ ಪ್ಲಾನಿಂಗ್ ನಡೀತಾ ಇದೆ ಯದುವೀರವರನ್ನ ಮಣಿಸೋದಕ್ಕೆ?
ಆ ಪ್ರತಿಮಾ, ಏನಂತ ಹೇಳಿದ್ರೆ ಈಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಏನಿದೆ, ಮೈಸೂರು ಕೊಡಗು ಜೊತೆಗೆ ಚಾಮರಾಜನಗರ ಕೂಡ siddaramaiah ಅವರಿಗೆ ಸಾಕಷ್ಟು ಆ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ತವರು ಜಿಲ್ಲೆಯಲ್ಲಿರ್ತಕ್ಕಂಥ ಕಾರಣಕ್ಕಾಗಿಯೇ ಕೂಡ ಈ ಒಂದು ಕ್ಷೇತ್ರಗಳನ್ನ ಗೆಲ್ಲಲೇಬೇಕಾದಂತ ಒತ್ತಡದಲ್ಲಿ siddaramaiah ಇರ್ತಾರೆ. ಕಳೆದ ಎರಡು ಬಾರಿಯೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಆ, ಕಾಂಗ್ರೆಸ್ ಕೈ ಚೆಲ್ಲಿತ್ತು. ಯಾಕಂತ ಹೇಳಿದ್ರೆ ಜಾತಿ ಲೆಕ್ಕಾಚಾರದಲ್ಲಿರ್ತಕ್ಕಂಥ ಚುನಾವಣೆ ಏನಿತ್ತು, ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲಾಗಿತ್ತು, ಬಿಜೆಪಿ ತೆಕ್ಕೆಯಲ್ಲಿ ಈಗ ಇರ್ತಕ್ಕಂಥದ್ದು. ಅದೇ ಕಾರಣಕ್ಕಾಗಿ ಕೂಡ ಈ ಬಾರಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಏನ್ ಕ್ಯಾಂಡಿಡೇಟ್ ಆಗಿದ್ದಾರೆ, ಹಾಗಾಗಿ ಅವರು ತಮ್ಮ ಸ್ಟ್ರಾಟಜಿಯನ್ನ ಒಂದಷ್ಟು ಬದಲಾವಣೆಯನ್ನ ಮಾಡಿಕೊಂಡು ಕ್ಷೇತ್ರ ಅವರು, ಯಾಕಂತಂದ್ರೆ ಈ ಬಾರಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಾಂಗ್ರೆಸ್ನ ಸೀಟ್ಗಳು ಇರೋ ಕಾರಣಕ್ಕಾಗಿ ಕೂಡ ಶಾಸಕರುಗಳಿಗೆ ಹೆಚ್ಚಿನ ಟಾಸ್ಕ್ ಅನ್ನ siddaramaiah ಕೊಟ್ಟಿದ್ದಾರೆ. ಜೊತೆಗೆ ಎರಡು ದಿನಗಳ ರೆಸ್ಟ್ ನ ನೆಪದಲ್ಲಿ ಬಂದಿರತಕ್ಕಂಥ siddaramaiah ಕೂಡ ಈ ಭಾಗದಲ್ಲಿ ರಾಜಕೀಯ ಲೆಕ್ಕಾಚಾರಗಳನ್ನ ಗಟ್ಟಿಗೊಳಿಸಲಿಕ್ಕೆ ಮತ್ತೆ ಇರ್ತಕ್ಕಂಥ ಲೂಪ್ ಹೋಲ್ಗಳನ್ನ ಸರಿ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಂತಾಗಿದೆ. ಹಾಗಾಗಿ ರೆಸ್ಟ್ಗೆ ರೆಸಾರ್ಟ್ಗೆ ತೆರಳಿರ್ತಕ್ಕಂಥ siddaramaiah ಏನಿದ್ರೆ ಅಲ್ಲಿಗೆ ತಮ್ಮ ನಿಕಟವರ್ತಿಗಳನ್ನ ಜೊತೆಗೆ ಶಾಸಕರುಗಳನ್ನ ಇಂಡಿವಿಜುವಲ್ ಆಗಿ ಕರೆದು ಅವರಿಗೆ ಏನೆಲ್ಲ ಕೆಲಸಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ಚುನಾವಣೆಯನ್ನು ಎದುರಿಸಬೇಕು, ತಮ್ಮ ಗ್ಯಾರಂಟಿಗಳನ್ನ ಜನರ ಮುಂದೆಗೆ ತಗೊಂಡೋಗಿ ಕೊಟ್ಟು ಯಾವ ರೀತಿಯಾಗಿ ಗೆಲ್ಬೇಕು ಅನ್ನೋ ಒಂದು ಲೆಕ್ಕಾಚಾರವನ್ನ siddaramaiah
Okay,
ಸದ್ಯಕ್ಕೆ ನಾವು ಕಾಣ್ಬೋದು Shweta.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.